ನಾಟ್ಯರಾಣಿ ಶಾಂತಲಾದೇವಿ ಯಾರು? ಈಕೆ ಜೀವಿಸಿದ್ದ ಕಾಲ ಎಷ್ಟು? ಈಕೆ ಏತಕ್ಕಾಗಿ ಪ್ರಸಿದ್ಧಳು? ಈಕೆಯ ತಂದೆ ತಾಯಿ ಯಾರು? ನಾಟ್ಯರಾಣಿ ಅಂತ ಏಕೆ ಈಕೆಯನ್ನ ಕರೀತಾರೆ? ಈಕೆಯ ಒಂದು ಶಿಲ್ಪಗಳು ನಾವು ಎಲ್ಲಿ ಕಾಣುತ್ತಿದ್ದೇವೆ? ಈಕೆ ಶಿವಗಂಗೆಗೂ ಏತಕ್ಕಾಗಿ ಬಂದಿದ್ದಳು? ಶಿವಗಂಗೆಗೂ ಶಾಂತಲಾಗೂ ಇರುವಂತಹ ಸಂಬಂಧ ಎಂತಹದು? ಈಕೆ ಶಿವಗಂಗೆಗೆ ಏತಕ್ಕಾಗಿ ಬಂದಳು? ಈ ಜಾಗದಲ್ಲಿ ಈಕೆ ಸಾವನ್ನಪ್ಪಿದ್ದು ಏತಕ್ಕೆ? ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋ ಮುಖಾಂತರ ತಿಳಿಸಿಕೊಡಲಿದ್ದೇನೆ. ತಪ್ಪದೇ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ನಾವೆಲ್ಲರೂ ಕೂಡ ಒಂದು ವಿಶೇಷವಾದಂತಹ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ ಜಾಗ ಯಾವುದು ಗೊತ್ತಾ? ದಕ್ಷಿಣ ಕಾಶಿ ಅಂತಾನೆ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಶಿವಗಂಗೆ ಬೆಟ್ಟಕ್ಕೆ. ಎಲ್ಲರೂ ರೆಡಿ ಇದ್ದೀರಾ ಅಂದ್ಕೊಳ್ತೀನಿ. ಬನ್ನಿ ಶಿವಗಂಗೆ ಬೆಟ್ಟಕ್ಕೆ ಹೋಗೋಣ. ಶಿವನ ತಲೆಯ ಮೇಲೆ ಗಂಗೆಯನ್ನ ಹೊತ್ತಿರುವಂತಹ ಬೆಟ್ಟ ಈ ಒಂದು ಸ್ಥಳ. ಸ್ನೇಹಿತರೆ, ಕರ್ನಾಟಕದ ಸುಂದರ ಪರ್ವತ ಶಿಖರ ಶಿವಗಂಗೆ ಬೆಟ್ಟಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸುಮಾರು ಎಂಟುನೂರ ನಾಲ್ಕು ಮೀಟರ್ ಅಥವಾ ಎರಡ್ ಸಾವಿರದ ಆರುನೂರ ನಲವತ್ತು ಅಡಿ ಎತ್ತರ ಇರತಕ್ಕಂತಹ ಈ ಸುಂದರ ಪರ್ವತ ಶಿಖರ ಇರುವಂತಹದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹಾಗೂ ಪುಣೆ ರಾಷ್ಟ್ರೀಯ ಹೆದ್ದಾರಿಯ ಒಂದು ದಾಬಾಸ್ಪೇಟೆಯಿಂದ ಏಳು ಕಿಲೋಮೀಟರ್ ದೂರದಲ್ಲಿ, ನೇರವಾಗಿ ಬೆಂಗಳೂರಿಗೆ ಐವತ್ತಾರು ಕಿಲೋಮೀಟರ್ ದೂರದಲ್ಲಿ. ಶಿವನ ಒಂದು ರೂಪ ಲಿಂಗ, ಈ ಆಕಾರದಲ್ಲಿಯೇ ನಾವು ಬೆಟ್ಟವನ್ನು ಕೂಡ, ಶಿವಗಂಗೆ ಬೆಟ್ಟವನ್ನು ಕೂಡ ಕಾಣ್ತೀವಿ. ಇದೊಂದು ಭಕ್ತಿ ಪ್ರಧಾನ ಮತ್ತು ಸಾಹಸಮಯ ತಾಣ ಕೂಡ ಆಗಿದೆ. ಬೆಟ್ಟದ ಮೇಲಿನ ನಂದಿ ಕಲ್ಲಿನ ಕೆತ್ತನೆಯ ಸ್ಥಳದ ಸ್ಥಳವೇ ನಮಗೆ ಇಲ್ಲಿ ಪ್ರಮುಖವಾದಂತಹ ಆಕರ್ಷಣೆ. ಈ ಸ್ಥಳವನ್ನ ನೈಸರ್ಗಿಕವಾಗಿ ಉದ್ಭವಿಸಿದೆ ಅಂತ ಕೂಡ ಹೇಳಲಾಗುತ್ತೆ. ಈ ಒಂದು ಬೆಟ್ಟದಲ್ಲಿ ನಾವು ಪಾತಾಳ ಗಂಗೆಯನ್ನ ಕಾಣಬಹುದು. ಈ ಶಿವಲಿಂಗವು ಚತುರ್ಯುಗಗಳಿಂದಲೂ ಕೂಡ ಇದೆ ಅನ್ನೋ ನಂಬಿಕೆ ಕೂಡ ಇದೆ. ಏಕಶಿಲಾ ನಂದಿ ವಿಗ್ರಹ ಮತ್ತೊಂದು ಆಕರ್ಷಣೆ ಈ ಬೆಟ್ಟದಲ್ಲಿ. ಲಿಂಗಾಕಾರದ ಮೇಲೆ ನಂದಿ ವಿಗ್ರಹವನ್ನ ನಾವು ಕಾಣಬಹುದು. ಗಂಗಾ ಸ್ತಂಭದಲ್ಲಿ ಗಂಗೆ ಉದ್ಭವಿಸುತ್ತಾಳೆ ಇಲ್ಲಿ. ಏನೆಲ್ಲ ವಿಶೇಷತೆಗಳನ್ನ ಒಳಗೊಂಡಿರುವಂತಹ ಈ ಒಂದು ಬೆಟ್ಟಕ್ಕೆ ಇವತ್ತಿನ ದಿನ ಹೋಗೋಣ. ಅಷ್ಟೇ ಅಲ್ಲ ಸ್ನೇಹಿತರೆ, ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿಯನ್ನು ಪಡೆದಿರುವಂತಹ ಶಿವಗಂಗೆ ಬೆಟ್ಟವನ್ನ ನೋಡೋದಕ್ಕೆ ಒಂದೊಂದು ದಿಕ್ಕಿನಲ್ಲಿ ನಮ್ಗೆ ಒಂದೊಂದು ಆಕಾರದಲ್ಲಿ ಕಾಣುತ್ತೆ.
ಇನ್ನು ನಾವು ಶಿವಗಂಗೆ ಬೆಟ್ಟಕ್ಕೆ ಹತ್ತುವಾಗ ಪ್ರಮುಖವಾಗಿ ಕಾಣುವಂತಹದ್ದು ಗಂಗಾಧರೇಶ್ವರ ದೇವಾಲಯವನ್ನ. ಈ ದೇವಾಲಯ ಗುಹೆಯ ಒಳಗಡೆ ಇದೆ. ಹೊನ್ನಾದೇವಿಯ ದೇವಾಲಯ ಕೂಡ ಗುಹೆಯ ಒಳಗಡೆನೆ ಇದೆ. ಬೆಟ್ಟದ ಪ್ರಾರಂಭದಲ್ಲಿ ನಾವು ಈ ದೇವಾಲಯಗಳನ್ನ ಕಾಣಬಹುದು. ಇನ್ನು ಗಂಗಾಧರೇಶ್ವರನಿಗೆ ತುಪ್ಪದಿಂದ ಅಭಿಷೇಕ ಮಾಡಿದರೆ ತುಪ್ಪ ಬೆಣ್ಣೆಯಾಗಿ ಪರಿವರ್ತನೆ ಆಗುವಂತಹದ್ದು ಇಲ್ಲಿನ ವಿಶೇಷ ಪವಾಡ ಕೂಡ ಆಗಿದೆ. ಇನ್ನು ಇಲ್ಲಿಂದ ಸುರಂಗ ಮಾರ್ಗ ಒಂದು ಇದೆ. ಆ ಸುರಂಗ ಮಾರ್ಗ ಶ್ರೀರಂಗಪಟ್ಟಣಕ್ಕೆ ತಲುಪುತ್ತೆ ಅಲ್ಲಿನ ಒಂದು ದಾರಿ ಎನ್ನುವಂತಹದ್ದು ಕೂಡ ಇತಿಹಾಸ ನಮ್ಗೆ ಹೇಳುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಗಂಗಾಧರೇಶ್ವರ ದೇವಾಲಯ ಏನಿದೆ ಗುಹೆಯ ಒಳಗಡೆ, ಅಲ್ಲಿಂದ ಕೂಡ ಅಲ್ಲಿಂದ ನಮ್ಗೆ ಗವಿ ಗಂಗಾಧರೇಶ್ವರಕ್ಕೆ ಒಂದು ಮಾರ್ಗವನ್ನ ಕೂಡ ತಲುಪಿಸುತ್ತೆ ಅನ್ನೋ ಒಂದು ಮಾಹಿತಿ ಕೂಡ ಇತಿಹಾಸ ಕೂಡ ಇದೆ. ಇಲ್ಲಿ ಪ್ರಮುಖವಾಗಿ ವಲ್ಕಲ್ ತೀರ್ಥ ಅನ್ನೋದು ಮುನ್ನೂರ ಅರವತ್ತೈದು ದಿನ ನೀರು ದೊರೆಯುವಂತಹ ಜಾಗ ಆಗಿದೆ. ಆ ಒಂದು ಸ್ಥಳದಲ್ಲೂ ಕೂಡ ನಾವು ಅದರದೇ ಆದಂತಹ ಮಹತ್ವವನ್ನ ಕಾಣ್ತೀವಿ. ಯಾರು ಪುಣ್ಯವನ್ನ ಮಾಡಿರ್ತಾರೆ ಅವರಿಗೆ ಮಾತ್ರ ಆ ನೀರು ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಅಷ್ಟೇ ಅಲ್ಲ, ನಾವು ಏನಾದರೂ ಬೇಡಿಕೆಯನ್ನ ಇಟ್ಟು ಆ ಒಂದು ವಲ್ಕಲ್ ತೀರ್ಥ ಸಿಕ್ಕಿದ್ರೆ ನಮ್ಮ ಕೆಲಸ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ವಲಕಲ್ ತೀರ್ಥದ ಒಳಗಡೆ ನಾವು ನೀರನ್ನ ಸಿಗದೆ ಹೋದ್ರೆ ಅಲ್ಲಿಂದ ನಮ್ಗೆ ಆ ಕೆಲಸ ಆಗುವುದಿಲ್ಲ ಅನ್ನೋ ಒಂದು ಸೂಚನೆ ಕೂಡ ಸಿಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಶಿವ ಪಾರ್ವತಿಯರ ಒಂದು ದೇವಾಲಯದ ಹತ್ತಿರ ನಾವು ಜ್ಯೋತಿರ್ಲಿಂಗಗಳನ್ನು ಕೂಡ ಕಾಣ್ಬೋದು. ಆದ್ರೆ ನಾವು ಹೋದಾಗ ಅದು ಕ್ಲೋಸ್ ಆಗಿತ್ತು. ಆ ಬೆಟ್ಟದ ತುದಿಯಲ್ಲಿ ನಾವು ಆ ಬೆಳ್ಳಿ ಗಂಟೆಗಳನ್ನ ಕೂಡ ಕಾಣ್ತೀವಿ. ಹಾಗೆ ಆಳವಾದ ಪ್ರಪಾತ ಕೂಡ ಇದೆ. ಅಲ್ಲಿನೇ ನಾವು ನೋಡುವಂತಹದ್ದು ನಾಟ್ಯರಾಣಿ ಶಾಂತಲೆ ಕೆಳಗೆ ಬಿದ್ದಂತಹ ಜಾಗ. ಇನ್ನು ಸ್ನೇಹಿತರೆ, ಈ ಬೆಟ್ಟ ನೋಡೋದಿಕ್ಕೆ ಒಂದೊಂದು ದಿಕ್ಕಿನಿಂದ ಕೂಡ ಒಂದೊಂದು ಆಕಾರದಲ್ಲಿ ಕಾಣುತ್ತೆ. ಈ ಬೆಟ್ಟದ ಪ್ರತಿ ಕಣದಲ್ಲೂ ಕೂಡ ಸೃಷ್ಟಿಕರ್ತನ ಸಾನ್ನಿಧ್ಯವನ್ನ ನಾವು ಕಾಣಬಹುದು. ಈ ಒಂದು ಬೆಟ್ಟವು ಉತ್ತರ ದಿಕ್ಕಿಗೆ ಸರ್ಪರೂಪಿಯಾಗಿ ಕಾಣಿಸಿದ್ರೆ ದಕ್ಷಿಣಕ್ಕೆ ಗಣೇಶ ರೂಪಿಯಾಗಿ ಕಾಣಿಸುತ್ತೆ. ಪೂರ್ವಕ್ಕೆ ನಂದಿ ರೂಪಿಯಾಗಿ ಕಾಣಿಸಿದ್ರೆ ಪಶ್ಚಿಮಕ್ಕೆ ಲಿಂಗ ಆಕಾರದಲ್ಲಿ ಈ ಬೆಟ್ಟ ಕಾಣುವಂತಹದ್ದು ವಿಶೇಷ. ಇನ್ನು ಇಲ್ಲಿ ಇರ್ತಕ್ಕಂತಹ ಪಾತಾಳ ಗಂಗೆಯ ನೀರು ಸದಾ ಹರಿತಾ ಇರುತ್ತೆ. ವಿಶೇಷತೆ ಅಂದ್ರೆ ಬೇಸಿಗೆಯಲ್ಲಿ ನೀರಿನ ಹರಿವು ಹೆಚ್ಚಾಗಿ ಇದ್ರೆ ಮಳೆಗಾಲದಲ್ಲಿ ನೀರಿನ ಹರಿವು ಕಡಿಮೆ ಇರುವಂತಹದ್ದು ಕೂಡ ನಾವು ಕಾಣಬಹುದು ಪಾತಾಳ ಗಂಗೆಯ ಸ್ಥಳದಲ್ಲಿ. ಸ್ನೇಹಿತರೆ, ನಾವು ನೋಡ್ತಾ ಇದ್ದೀವಿ ಬೆಟ್ಟವನ್ನ ಲಿಂಗ ರೂಪದಲ್ಲಿ. ಬೆಟ್ಟದ ಅದ್ಭುತ ದೃಶ್ಯವನ್ನು ಕೂಡ ನೋಡ್ತಾ ಇದ್ದೀವಿ. ಆ ಯಾವ ರೀತಿಯಾಗಿ ಆ ಬೆಟ್ಟದ ತುದಿಯಿಂದ ನಮ್ಗೆ ಆ ಶಿವಗಂಗೆ ಬೆಟ್ಟ ಕಾಣುತ್ತೆ ಅನ್ನುವಂತಹದನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅತ್ಯದ್ಭುತವಾದಂತಹ ಆಕರ್ಷಣೀಯ ಒಂದು ಜಾಗ.
ಇನ್ನು ಬನ್ನಿ ಸ್ನೇಹಿತರೆ, ಶಾಂತಲಾ ಡ್ರಾಪ್ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ಶಾಂತಲಾದೇವಿ ಯಾರು, ಈಕೆ ಯಾವ ಕಾಲದಲ್ಲಿ ಜೀವಿಸಿದ್ಲು, ಈಕೆ ಏತಕ್ಕಾಗಿ ಪ್ರಸಿದ್ಧಳು? ಈಕೆಯ ತಂದೆ ಒಬ್ಬ ಶೈವ, ತಾಯಿ ಜೈನ ಮತಸ್ಥಳು. ನಾಟ್ಯರಾಣಿ ಶಾಂತಲೆ ಕೂಡ ಜೈನ ಮತಕ್ಕೆ ಸೇರಿದಂತಹ ಹಾಗೂ ಹಿಂದೂ ಪ್ರಭಾವವನ್ನು ಹೊಂದಿರುವಂತಹ ನಾಟ್ಯ ಕಲಾ ಪ್ರವೀಣೆ ಆಗಿರ್ತಾಳೆ. ನಾಟ್ಯರಾಣಿ ಶಾಂತಲೆ ಏತಕ್ಕಾಗಿ ಪ್ರಸಿದ್ಧಳಾಗಿದ್ದಳು ಅಂದ್ರೆ ಈಕೆ ಒಬ್ಬ ಭರತನಾಟ್ಯ ಪ್ರವೀಣಳಾಗಿರ್ತಾಳೆ. ಅಷ್ಟೇ ಅಲ್ಲ ಸ್ನೇಹಿತರೆ, ವಿಷ್ಣುವರ್ಧನ ದ್ವಾರ ಸಮುದ್ರದ ಪ್ರಸಿದ್ಧ ಹೊಯ್ಸಳ ರಾಜ ಆಗಿರ್ತಾನೆ. ಶಾಂತಲಾದೇವಿಯನ್ನ ಪ್ರೀತಿಸಿ ಇಷ್ಟಪಟ್ಟು ಮದುವೆ ಆಗಿರ್ತಾನೆ. ಶಾಂತಲಾದೇವಿ ಹನ್ನೆರಡನೇ ಶತಮಾನದಲ್ಲಿ ಅಂದ್ರೆ ಸಾವಿರದ ನೂರ ಹದಿನೇಳರಲ್ಲಿ ಜೀವಿಸಿದ್ದಂತಹವಳು. ಅದೇ ಕಾಲನೇ ವಿಷ್ಣುವರ್ಧನನ ಕಾಲ ಕೂಡ ಆಗಿತ್ತು. ಈಕೆ ಭರತನಾಟ್ಯ ಪ್ರವೀಣೆ ಆಗಿರ್ತಾಳೆ. ಈಕೆಯ ತಂದೆ ಶೈವ ಮತಸ್ಥನಾದರೆ ತಾಯಿ ಜೈನ ಮತದವರಾಗಿರ್ತಾಳೆ. ಶಾಂತಲೆ ಜೈನ ಧರ್ಮದ ಅನುಯಾಯಿಯಾಗಿರ್ತಾಳೆ. ರಾಣಿ ಶಾಂತಲಾದೇವಿ ರೇಖೆಗಳ ಆಧಾರದ ಮೇಲೆ ಚೆನ್ನಕೇಶವ ದೇವಾಲಯ ಸ್ಥಾಪನೆಯ ಕೀರ್ತಿಗೆ ಈಕೆ ಪಾತ್ರಳಾಗಿದ್ದಾಳೆ. ನಾಟ್ಯರಾಣಿ ಎಂಬ ಬಿರುದನ್ನ ಪಡೆದಿದ್ದ ಶಾಂತಲೆ ದಕ್ಷಿಣ ಭಾರತದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದ್ದಾಳೆ. ಈಕೆಯ ಸೌಂದರ್ಯದ ಪ್ರತೀಕವೂ ಕೂಡ ಆಗಿರ್ತಾಳೆ. ಈಕೆ ಸೌಂದರ್ಯದ ಪ್ರತೀಕವೂ ಕೂಡ ಆಗಿದ್ಲು. ಶಿಲ್ಪಗಳು ಈಕೆಯ ಅನುಗ್ರಹದಿಂದ ಪ್ರೇರೇ ಪ್ರೇರೇಪಿತವಾಗಿವೆ ಅನ್ನೋದನ್ನು ಕೂಡ ಇತಿಹಾಸ ನಮಗೆ ಹೇಳುತ್ತೆ. ವಿಷ್ಣುವರ್ಧನ ಶಾಂತಲಾದೇವಿಯ ಸ್ಮರಣಾರ್ಥವಾಗಿ ಶಿವಗಂಗಾ ಬೆಟ್ಟದಲ್ಲಿ ಶಾಂತಲೇಶ್ವರ ದೇವಾಲಯ ಕೂಡ ನಿರ್ಮಿಸಿದ್ದಾರೆ. ರಾಣಿ ಶಾಂತಲಾದೇವಿಯು ಶಿವಗಂಗೆಯಲ್ಲಿ ಸಲ್ಲೇಖನ ಎಂಬ ಜೈನ ಪದ್ಧತಿಯನ್ನ ಆಚರಿಸಿ ಮರಣ ಹೊಂದಿದ್ದು ಅಂತ ನಮಗೆ ಇತಿಹಾಸ ಹೇಳುತ್ತೆ. ಇತಿಹಾಸ ಮತ್ತು ಹೇಳುತ್ತೆ, ಶಿವಗಂಗೆ ಬೆಟ್ಟದಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಂಡಳು ಅಂತ ಕೂಡ ನಂಬಲಾಗಿದೆ. ಅಷ್ಟೇ ಅಲ್ಲ, ಮತ್ತಷ್ಟು ವಿಚಾರಗಳು ಕೂಡ ಹೇಳ್ತಾರೆ. ಉತ್ತರಾಧಿಕಾರಿಯಾಗಿ ಒಬ್ಬ ಮಗನನ್ನ ದತ್ತು ಪಡೆದಿರ್ತಾರೆ. ಆದರೆ ಯುವರಾಜ ಕುಮಾರ ಮರಣ ಹೊಂದಿದ ಕಾರಣ ದುಃಖಿತಳಾದಂತಹ ಶಾಂತಲಾದೇವಿಯು ಶಿವಗಂಗಾ ಬೆಟ್ಟಕ್ಕೆ ಬಂದು ಅಲ್ಲಿ ಜೈನ ಮತದ ಪದ್ಧತಿಯಂತೆ ಸಲ್ಲೇಖನ ವ್ರತವನ್ನ ಆಚರಿಸಿ ತನ್ನ ಪ್ರಾಣತ್ಯಾಗವನ್ನ ಮಾಡಿದಳು ಎನ್ನುವಂತಹ ಒಂದು ಇತಿಹಾಸ ಕೂಡ ಹೇಳುತ್ತೆ. ಆದರೆ ಯಾವುದು ಸುಳ್ಳು ಯಾವುದು ಸರಿ ಅದು ಆ ಇತಿಹಾಸಕ್ಕೆ ಬಿಟ್ಟಂತಹ ವಿಚಾರ. ಆದರೆ ಶಿವಗಂಗೆಗೂ ಶಾನರಾಣಿ ಶಾಂತಲಾದೇವಿಗೂ ನಂಟನ್ನ ಹೊಂದಿರುವಂತಹ ಬೆಟ್ಟನೇ ಶಿವಗಂಗೆ ಬೆಟ್ಟ. ವಿಷ್ಣುವರ್ಧನ ದ್ವಾರಸಮುದ್ರದ ಪ್ರಸಿದ್ಧ ಹೊಯ್ಸಳ ರಾಜ.
ಹಳೇಬೀಡು ನೂರು ಮೂರು ವರ್ಷಗಳನ್ನ ತೆಗೆದುಕೊಂಡು ಕಲ್ಲಿನ ಕೆತ್ತನೆಯನ್ನ ಮಾಡುತ್ತೆ. ಅಲ್ಲಿ ವಿಶೇಷವಾಗಿ ನಾವು ಕಾಣಬಹುದು. ಬೇಲೂರಿನಲ್ಲಿ ಕಪ್ಪೆ ಚೆನ್ನಿಗರಾಯ ದೇವಸ್ಥಾನದಲ್ಲೂ ಕೂಡ ವಿಷ್ಣುವರ್ಧನ ಮತ್ತು ಶಾಂತಲೆಯರ ಪ್ರತಿಮೆಗಳನ್ನ ನಾವು ಈಗಲೂ ಕೂಡ ಕಾಣಬಹುದು.
ಇನ್ನು ಸ್ನೇಹಿತರೆ, ಬೆಟ್ಟದ ಶಿಖರದಲ್ಲಿ ದೈತ್ಯ ನಂದಿಯನ್ನ ನಾವು ಕಾಣಬಹುದಾಗಿದೆ. ಅಲ್ಲಿ ಒಂದು ಸಣ್ಣ ದೇವಾಲಯವನ್ನು ಕೂಡ ಕಾಣಬಹುದು. ಅಲ್ಲಿಂದ ಭವ್ಯವಾದ ನೋಟವನ್ನು ಕೂಡ ನಾವು ಸಂಪೂರ್ಣವಾದ ಕಣಿವೆಯನ್ನ ಕಾಣಬಹುದು. ಕೆಳಗೆ ಒಂದು ಸರೋವರ ಕೂಡ ರುದ್ರ ರಮಣೀಯವಾಗಿ ನಮಗೆ ಕಾಣಿಸುತ್ತೆ. ಆ ಸ್ಥಳದಲ್ಲಿ ಶಾಂತಲಾ ಡ್ರಾಪ್ ಅಂತ ಕರೀತಾರೆ. ದಂತಕತೆ ಪ್ರಕಾರ ಹೊಯ್ಸಳ ರಾಣಿ ಶಾಂತಲಾ ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡಳು. ಶಾಂತಲಾ ಯಾರು ಅಂದ್ರೆ ಆಕೆ ಒಬ್ಬ ನೃತ್ಯ ರಾಣಿಯಾಗಿರ್ತಾಳೆ. ನಾವು ಈಗಲೂ ಕೂಡ ಬೇಲೂರಿನ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿದ್ರೆ ಶಾಂತಲೆಯ ಬೆರಗುಗೊಳಿಸುವಂತಹ ಶಿಲ್ಪಗಳನ್ನ ನಾವು ಕಾಣ್ಬೋದು. ಹೊಯ್ಸಳ ರಾಜ ವಿಷ್ಣುವರ್ಧನ ಅವಳನ್ನ ಮೊದಲ ಬಾರಿಗೆ ನೋಡಿದಾಗ ಆಕೆಯನ್ನ ಇಷ್ಟಪಟ್ಟು ಮದುವೆ ಆಗ್ತಾನೆ.
ಈ ಎಲ್ಲ ದಂತಕಥೆಯು ಕೂಡ ಈ ಸ್ಥಳಗಳನ್ನ ಮತ್ತಷ್ಟು ಆಸಕ್ತಿಕರವಾಗಿ ಮಾಡಿಸುತ್ತೆ. ಸಾಹಸ ಚಾರಣದೊಂದಿಗೆ ಇತಿಹಾಸ, ಐತಿಹ್ಯಗಳು, ಧಾರ್ಮಿಕ ಭಾವನೆಗಳನ್ನ ಬೆರೆಸುವಂತಹ ಒಂದು ಸ್ಥಳ ಈ ಒಂದು ಜಾಗ. ಸ್ನೇಹಿತರೆ, ಈ ಜಾಗದಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಗಂಗೆ ಉಕ್ಕಿ ಹರಿಯುತ್ತಾಳೆ. ಈ ನೀರನ್ನು ತಂದು ದೇವಾಲಯದ ಅಭಿಷೇಕದೊಂದಿಗೆ ಶಿವ ಪಾರ್ವತಿಯರ ಕಲ್ಯಾಣೋತ್ಸವ ಕೂಡ ಪ್ರತಿ ಮಕರ ಸಂಕ್ರಾಂತಿಯಂದು ನಡೆಯುತ್ತೆ. ಆ ಒಂದು ಬೆಟ್ಟದ ತುತ್ತ ತುದಿಯಲ್ಲಿ ನಾವು ಈಗ ಇದ್ದೀವಿ. ನಮ್ಮ ಚಾರಣದ ಸಮಯದಲ್ಲಿ ನಾವು ಅನೇಕ ದೇವಾಲಯಗಳನ್ನ ಕೂಡ ನೋಡ್ಬೋದು. ಅದರಲ್ಲಿ ವಿಶೇಷವಾದ ಲಿಂಗ ರೂಪಿಯಾದಂತಹ ಕಲ್ಲಿನ ಮೇಲೆ ನಂದಿಯನ್ನ ಕೆತ್ತಿರುವಂತಹ ಪ್ರತಿಮೆಗಳನ್ನ ಕೂಡ ನಾವು ಕಾಣಬಹುದು ಕಾಣಬಹುದು. ಬೆಟ್ಟದ ಪ್ರಾರಂಭದಲ್ಲಿ ನಾವು ಹರಕೆ ಗಣಪತಿ, ಹೊನ್ನಾದೇವಿ ದೇವಾಲಯ, ಗಂಗಾಧರೇಶ್ವರನ ಗುಹೆಗಳನ್ನ ನೋಡ್ತಾ ಮುಂದೆ ಸಾಗಿದ್ರೆ ನಮಗೆ ಸಿಗುವಂತಹದ್ದು ಒಳಕಲ್ ತೀರ್ಥ, ಪಾತಾಳ ಗಂಗೆ. ಇವೆಲ್ಲವನ್ನು ನೋಡಿದ್ದಾದ್ಮೇಲೆ ನಮಗೆ ಕಾಣುವಂತಹದ್ದು ಶ್ರೀರಂಗಪಟ್ಟಣದ ಸುರಂಗ ಮಾರ್ಗ. ಅಂದ್ರೆ ಶಿವಗಂಗೆ ಬೆಟ್ಟದ ಮೇಲಿಂದ ಶ್ರೀರಂಗಪಟ್ಟಣಕ್ಕೆ ಮಾರ್ಗವನ್ನ ಕಲ್ಪಿಸುವಂತಹ ಸುರಂಗವನ್ನ ನೋಡ್ತೀವಿ. ನೀವೇನಾದರೂ ಭೇಟಿಯನ್ನ ಕೊಟ್ಟರೆ ಈ ಎಲ್ಲ ಸ್ಥಳಗಳನ್ನು ಕೂಡ ತಪ್ಪದೇ ನೋಡ್ಕೊಂಡು ಬನ್ನಿ. ಆ ನನ್ನ ವಿಡಿಯೋ ಮುಖಾಂತರ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಷ್ಟೇ ಅಲ್ಲ, ಶಿವಗಂಗೆ ಕ್ಷೇತ್ರ ಮಹಿಮೆಯನ್ನ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತಪ್ಪದೆ ಎಲ್ಲವನ್ನು ಕೂಡ ನೋಡಿ. ಆ ಒಂದು
ಶಿವಗಂಗೆಗೆ ಆದರೆ ಭೇಟಿಯನ್ನು ಕೊಡಿ. ಅದರ ಬೆಟ್ಟ ಹತ್ತಬೇಕಾದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಸುಮಾರು ಆರು ಕಿಲೋಮೀಟರ್ ಆಗುತ್ತೆ ನಮಗೆ ಕೆಳಗಡೆಯಿಂದ ಬೆಟ್ಟದ ತುದಿಗೆ ಹೋಗ್ಬೇಕಂದ್ರೆ. ನಾವು ಒಂದೇ ದಿನದಲ್ಲಿ ಬೆಟ್ಟವನ್ನು ಹತ್ತಿ ಇಳಿಬೇಕಂದ್ರೆ ನೀವು ಮುಂಜಾನೆನೇ ಹೊರಡುವುದು ತುಂಬಾನೇ ಉತ್ತಮ. ಆ ಮಧ್ಯಾಹ್ನ ಅಥವಾ ಸಂಜೆ ಹೋಗಿ ನಾವು ಬೆಟ್ಟ ಹತ್ತೀವಿ ಅಂದರೆ ಖಂಡಿತ ಆ ಪ್ರಯತ್ನ ತಪ್ಪದೆ ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಕಷ್ಟ ಆಗುತ್ತೆ. ಆರು ಕಿಲೋಮೀಟರ್ ನಾವು ಬೆಟ್ಟ ಹತ್ತಿ ಮತ್ತೆ ಇಳಿಬೇಕಲ್ವ, ಆ ಕಾರಣಕ್ಕೆ ಬೆಟ್ಟ ಹತ್ಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಬೆಟ್ಟ ಆಪ್ಷನ್. ಬೆಟ್ಟವನ್ನು ಹತ್ತಿ ಬೆಟ್ಟದ ತುದಿಯನ್ನು ತಲುಪಿ ನೀವು ಮತ್ತೆ ವಾಪಸ್ ಮಧ್ಯಾಹ್ನದ ಒಳಗಡೆ ಬಂದ್ಬಿಡೋದು ಬೆಟರು. ಯಾಕಂದರೆ ನಾವು ಹೋದಾಗ ತುಂಬಾ ಸಮಯ ಆಗೋಗಿತ್ತು, ಕತ್ತಲೆ ಆಯಿತು ನಾವು ಬೆಟ್ಟವನ್ನು ಇಳಿಯೋ ಅಷ್ಟೊತ್ತಿಗೆ. ಆ ಕಾರಣಕ್ಕೆ ನನ್ನ ಸಜೆಷನ್ನು ಅರ್ಲಿ ಮಾರ್ನಿಂಗ್ಗೆ ಬೆಟ್ಟವನ್ನು ವೀಕ್ಷಣೆ ಮಾಡೋದಕ್ಕೆ ಹೋಗಿ ಹೋಗಬೇಕು ಅಂದವರು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.